ಮೈಸೂರಿನ ಶ್ರೀರಾಂಪುರದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಪ್ರಚಾರ ಕಾರ್ಯ ನಡೆಯಿತು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶಿಸಿ ನಂತರ ಯೋಜನೆಗಳ ಕುರಿತು ಕಿರುಹೊತ್ತಿಗೆ ಬಿಡುಗಡೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಬ್ಯಾಂಕ್ಗಳ ಅಧಿಕಾರಿಗಳು, ವಿವಿಧ ಇಲಾಖೆಗಳ ತಜ್ಞರು ಕೇಂದ್ರದ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು. ದೂರದರ್ಶನದೊಂದಿಗೆ ಫಲಾನುಭವಿ ನಿಸರ್ಗ, ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಿಂದ ಕೇಂದ್ರದ ಯೋಜನೆಗಳ ಬಗ್ಗೆ ಮಾಹಿತಿ ದೊರೆತಿದೆ. ಎಸ್ಬಿಐ ಬ್ಯಾಂಕ್ನಲ್ಲಿ ಖಾತೆ ಇದ್ದು ಸಾಲ ಪಡೆಯಲು ಅನುಕೂಲವಾಗಿದೆ ಎಂದು ಹೇಳಿದರು.
ನನ್ನ ಕೊಲೀಗ್ಸ್ಗಳಿಗೂ, ನಮ್ಮ ಫ್ಯಾಮಿಲಿಯವ್ರಿಗೂ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ. ಖಂಡಿತವಾಗ್ಲೂ ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ ಮತ್ತು ಈ ಏನು ಕ್ಯಾಂಪ್ ನಡೆಸ್ತಾ ಇದೆ, ಅದೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಕೇಳ್ತಾ ಇದ್ದೀನಿ. ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ ಬ್ರಾಂಚ್ನ.
ಜೊತೆಗೆ ಒಂದು ಇಲ್ಲಿ ಇಂಜಿನಿಯರಿಂಗ್ ಮಾಡಲಿಕ್ಕೆ, ಒಂದು ಮೆಡಿಕಲ್ ಮಾಡಲಿಕ್ಕೆ ಎರಡು ಲೋನ್ಗಳು ತಗೊಂಡಿದ್ದೀನಿ.
ಮತ್ತೋರ್ವ ಫಲಾನುಭವಿ ಸ್ವಾಮಿಗೌಡ, ಕೇಂದ್ರದ ಹಲವು ಯೋಜನೆಗಳಿಂದ ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಾಲ ಪಡೆದಿದ್ದೇನೆ ಎಂದರು.
ತುಂಬ ಅತ್ಯುತ್ತಮ ರೀತಿಯಲ್ಲಿ ನನಗೆ ಅನುಕೂಲಗಳಾಗಿದೆ. ಅದು ಅಲ್ಲದೆ PMJY ಮತ್ತು ಇನ್ನೂ ಕೆಲವು ಇದೆಲ್ಲ 20 ರುಪೀಸ್ ಮತ್ತು ಪರ್ ಇಯರ್ ಮತ್ತು 430 ರುಪೀಸ್ ಪರ್ ಇಯರ್ದು ಅದೆಲ್ಲನೂ ಮಾಡಿಸಿದ್ದೀವಿ. ತುಂಬ ಈ ಸಾಮಾನ್ಯವಾಗಿ ನಮ್ಮ ಈ ಕೇಂದ್ರ ಸರ್ಕಾರ ಬಂದ ಮೇಲೆ ಅನುಕೂಲಗಳಾಗಿದೆ. ಯಾವುದೇ ಕಾರಣಕ್ಕೂ ತೊಂದರೆಗಳಾಗಲಿ ಇಲ್ಲ. ಹಾಗೆ ಉತ್ತಮ ರೀತಿಯಲ್ಲಿ ಒಂದು ನಡೀತಾ ಇದೆ. ಇನ್ನು ಮುಂದೆನೂ ಸಹ ಈ ಒಂದು ಅಭಿವೃದ್ಧಿ ಆಗಲಿಕ್ಕೆ ಒಂದು ಅನುಕೂಲಗಳಾಗುತ್ತೆ ಅಂತೇಳಿ ನನ್ನ ಒಂದು ಅಭಿಪ್ರಾಯಗಳು.
ಇವತ್ತು ನಾವು
ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ ಸಹಾಯಕ ವ್ಯವಸ್ಥಾಪಕ ಕಿಶೋರ್ ಕುಮಾರ್, ಕೇಂದ್ರದ ಯೋಜನೆಗಳ ಕುರಿತು ಸಂಪೂರ್ಣ ಮಾಹಿತಿ ನೀಡಲಾಗಿದ್ದು, ಸಾಲ ಸೌಲಭ್ಯ ಪಡೆಯಲು ಜನರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಎಂದರು.
ಪ್ರಧಾನಮಂತ್ರಿ ಸೌಲಭ್ಯಗಳ ಬಗ್ಗೆ ನಾವು ತಿಳಿಸಿದ್ದೇವೆ. ಪ್ರಧಾನವಾಗಿ PMJBY, SBY, APY, Vishwakarma ಯೋಜನೆ, PM Mudra ಯೋಜನೆ, ಸ್ಟ್ಯಾಂಡಪ್ ಸ್ಕೀಮ್ಸ್ ಬಗ್ಗೆ ಎಲ್ಲ ನಾವು ಮಾಹಿತಿ ಕೊಟ್ಟಿದ್ವಿ. ಕಸ್ಟಮರ್ಸ್ ಎಲ್ಲ ತಗೊತಾ ಇದ್ದಾರೆ, ಚೆನ್ನಾಗಿ ಅವರು ಎಕ್ಸ್ಪ್ಲೇನ್ ಮಾಡಿದ್ವಿ.